ಕೃಷಿ ಮೇಳಕ್ಕೆ ಎಲ್ರಿಗೂ ತಮ್ಮ ಸುಸ್ವಾಗತ. ನಾನು ಮೇಘ ಆಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡ್ MD. ನಮ್ಮ ಸಂಸ್ಥೆ ಶುರುವಾಗಿ ಸುಮಾರು 30 ವರ್ಷ ಆಯಿತು. ನಾವು drip irrigation, sprinkler irrigation, drip irrigation automation, solar pump sets, Suryaghar, micro irrigation ಈ ವಸ್ತುಗಳನ್ನೆಲ್ಲ ತಯಾರಿಸಿ ಮಾರ್ಕೆಟಿಗೆ ಬಿಡುಗಡೆ ಮಾಡಿದ್ದೀವಿ. ಸುಮಾರು ಕರ್ನಾಟಕದಲ್ಲಿ 200ರಿಂದ 250 ಜನ ಡೀಲರ್ಸ್ ಇದ್ದಾರೆ ಎಲ್ಲ ಕಡೆ. ನಮ್ಮದು ಕರ್ನಾಟಕದಲ್ಲಿ ಡ್ರಿಪ್ ಅಂದರೆ ಮನೆ ಮಾತಾಗಿದೆ. ಸುಮಾರು ನಮ್ಮ ಪ್ರಾಡಕ್ಟು 30 ವರ್ಷದಿಂದ ಹಾಕಿದ್ದೆಲ್ಲ ಈಗಲೂ ನಡೀತಾ ಇದೆ. ಫಾರ್ಮರ್ಸ್ ಈಗ ಈ ಕೃಷಿ ಮೇಳಕ್ಕೆ ಬಂದು ಹೇಳ್ತಾ ಇದ್ರು, 20 ವರ್ಷದಿಂದ ನಿಮ್ಮ ಡ್ರಿಪ್ ಇರಿಗೇಷನ್ ತೊಗೊಂಡೋಗಿದ್ದು ಇನ್ನೂ ಚೆನ್ನಾಗಿದೆ ಅಂತ ಕೇಳಿ ಭಾಳ ಸಂತೋಷ ಆಯಿತು. ಈ ಕೃಷಿ ಮೇಳ ಪ್ರತಿ ವರ್ಷವೂ ನಡೀತಾ ಇದೆ. ಸೊ ಇಲ್ಲೇನಾಗುತ್ತೆ, ಈ ನಾವು ಸ್ಟಾಲಲ್ಲಿ ದೊಡ್ಡ ಒಂದು ಅರ್ಧ ಎಕರೆ ಪ್ರಮಾಣದಲ್ಲಿ ಲೈವ್ ಡೆಮಾನ್ಸ್ಟ್ರೇಷನ್ ಮಾಡಿದ್ದೀವಿ. ನಮ್ಮ ಎಲ್ಲ ಪ್ರಾಡಕ್ಟ್ಸ್ನು ಲೈವ್ ಇಟ್ಟಿದ್ದೀವಿ. ಬಹುಶಃ ನಮ್ಮದು ಒಂದೇ ಕಂಪ್ನಿ ಅನಿಸುತ್ತೆ ಲೈವ್ ಇಟ್ಟಿರೋದಿಲ್ಲಿ. ಸೊ ರೈತ ಬಂದರೆ ಅವನಿಗೆ ಎಲ್ಲನೂ ಒಂದೇ ಸ್ಥಳದಲ್ಲಿ ಇರಿಗೇಷನ್ಗೆ ಸಂಬಂಧಪಟ್ಟಿದ್ದೆಲ್ಲ ಸಿಗೋ ಥರ ಪ್ಲ್ಯಾನ್ ಮಾಡಿದ್ದೀವಿ. ಸೊ ತಾವು ಬನ್ನಿ, ಸ್ಟಾಲ್ಗೆ ವಿಸಿಟ್ ಮಾಡಿ, ನಮ್ಮನ್ನು ಉತ್ಸಾಹಿಸಿ. ನಮ್ಮ ಪದಾರ್ಥಕ್ಕೆ ತಮಗೆ ಒಳ್ಳೆ ಗ್ಯಾರಂಟಿ ಪದಾರ್ಥ ಗ್ಯಾರಂಟಿ ಕೊಡ್ತೀವಿ, ಒಳ್ಳೆ ಬೆಲೆನೂ ಕೊಡ್ತೀವಿ ತಮಗೆ. ಮತ್ತು ಸೋಲಾರ್ ಪಂಪ್ ಸೆಟ್ಟು ಈಗ ಹೊಸದಾಗಿ ಚಾಲ್ತಿಲಿದೆ. ಅದು ಗೌರ್ಮೆಂಟಿಂದ ಕ್ರೆಡಲಲ್ಲಿ 80% ಸಬ್ಸಿಡಿ ಇದೆ, ಹಾರ್ಟಿಕಲ್ಚರ್ಲಿ 50% ಇದೆ. ಸೊ ಅದರಲ್ಲೂ ನಮ್ಮದು ಎಂಪ್ಯಾನಲ್ಮೆಂಟ್ ಆಗಿದೆ. ಈಗಾಗಲೇ ಸುಮಾರು ಒಂದು 500ರಿಂದ 600 ಸೋಲಾರ್ ಪಂಪ್ ಸೆಟ್ನೆಲ್ಲ ಅಳವಡಿಸಿದ್ದೀವಿ. ಸೊ ಈಗ ಸುಮಾರು 2000 ಪಂಪ್ ಸೆಟ್ಗೆ ಆರ್ಡರ್ ಬಂದಿದೆ. ಸೊ ತಾವು ಸೋಲಾರ್ ಪಂಪ್ ಸೆಟ್ ಅಳವಡಿಸಿ ಅದರದ್ದು ಉಪಯೋಗ ಪಡೀರಿ. ಈ ವರ್ಷ ನಾವು ಮೈಕ್ರೋ ಇರಿಗೇಷನ್ ಕಿಟ್ನ ಡೆವಲಪ್ ಮಾಡಿದ್ದೀವಿ. ಅಂದರೆ ಅರ್ಧ ಎಕರೆಗೆ ಅಥವಾ 1 ಎಕರೆಗೆ ಒಂದು 100 ಪೈಪು 1 ಎಕರೆಗೆ, ಅರ್ಧ ಎಕರೆಗೆ 50 ಪೈಪು 1 ಇಂಚಿದು, ಜೊತೆಗೆ 100 ಸ್ಪ್ರಿಂಕ್ಲರು, ಸೊ ಫುಲ್ ಕಿಟ್ಟು, ಅದು ಕಂಪ್ರೆಷನ್ ಫಿಟ್ಟಿಂಗ್ ಎಲ್ಲ ಕೊಟ್ಟು ಅವನು ಒಂದು ಕ್ರಾಪ್ 3 ತಿಂಗಳಾದಮೇಲೆ ಮತ್ತೆ ಪಕ್ಕದ ಪ್ಲಾಟ್ಗೆ ಶಿಫ್ಟ್ ಮಾಡ್ಕೊಳ್ಬೋದು. ಮತ್ತು ಅದನ್ನು 3 ತಿಂಗಳು 4 ತಿಂಗಳಾದ್ಮೇಲೆ ಮತ್ತೆ ಈ ಇನ್ನೊಂದು ಪ್ಲಾಟಿಗೆ ಶಿಫ್ಟ್ ಮಾಡ್ಬೋದು. ಸೊ ಅದು HDP ಪೈಪಿಂದ ತಯಾರಿಸಲ್ಪಟ್ಟಿದೆ.